ಸುಖ करता दुःख हरता वार्ता विघ्नाची, नुरवे पुरवे प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची, जय देव जय देव.
ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ, ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ, ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ.
ಹಲೋ ಎಲ್ರಿಗೂ ನಮಸ್ಕಾರ. ನಾನೇ ಪ್ರೀತಿಯ KarthikKannadiga007 ಮಾತಾಡ್ತಾ ಇರೋದು. ತುಂಬ ದಿವಸ ಆಗಿತ್ತು ವೀಡಿಯೋ ಬ್ಲಾಗ್ ಮಾಡಿ, ನಾನು ಯಾವುದೋ ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾವು ಹೋಗ್ತಾ ಇರೋದು ಜಾಗ ನಂಜನಗೂಡು. ಇವತ್ತು ನಂಜನಗೂಡು ದೊಡ್ಡ ತೇರಿದೆ. ಬನ್ನಿ, ಆ ತೇರು ಜಾತ್ರೆ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ಸಮಯ ಬಂದ್ಬಿಟ್ಟು 4:30 ಆಗಿದೆ. ಬನ್ನಿ ಹೋಗೋಣ, ಅಲ್ಲಿ ಜಾತ್ರೆ ಹೇಗಿದೆ ಹೆಂಗೆ ಅಂತೆಲ್ಲ ತೋರಿಸ್ಕೊಡ್ತೀನಿ. ಸೊ ಸ್ನೇಹಿತರೆ, 4:40 ಆಗಿದೆ. ನೋಡಿ ಯಾವ ಥರ ಇದೆ ಅಂತ. 4 ಗಂಟೆಗೆ ಎಲ್ಲ ಖಾಲಿ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಗಾಡಿ ಅಷ್ಟೇ. ಇದು 4:40 ಟೈಮು. ಎಷ್ಟು ಖಾಲಿ ಇದೆ ನೋಡಿ ರೋಡು. ಬೆಳಗ್ಗೆ ಈ ಚಳಿ 4:40ರಲ್ಲಿ ನಂಜನಗೂಡಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಂಜನಗೂಡು ಜಾತ್ರೆ ನಿಮ್ಗೆ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ತುಂಬ ದಿವಸ ಆಗಿ ಬ್ಲಾಗ್ ಮಾಡಿ ಒಂಥರ ಮಾಡೋಕ್ಕೆ ಟೈಮೇ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಬನ್ನಿ, ಇನ್ನು ಮುಂದೆ ಒಳ್ಳೊಳ್ಳೆ ಬ್ಲಾಗ್ಗಳು, ಒಳ್ಳೊಳ್ಳೆ ವೀಡಿಯೋಗಳು, ಕಂಟೆಂಟ್ ಕೊಡ್ತೀನಿ. ನೀವು ನೋಡಿ ಮಜಾ ಮಾಡಿ. ಯಾರಾದ್ರು ನನ್ನ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮಂತೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನ ದಯವಿಟ್ಟು ಬೆಳೆಸಿ ಅಂತ ಹೇಳ್ತೀನಿ. Let's go. ನೋಡಿ ನಮ್ಮ ಮೈಸೂರು ಬೆಳಗಿನ 4:45 ಯಾವ ರೀತಿ ಖಾಲಿ ಇದೆ ಅದನ್ನ ನೋಡಿ. ನಮ್ಮ ಮೈಸೂರು ಅರಮನೆ ಒಂದು ದೊಡ್ಡ ಕಡೆ. Let's go Nanjangud ಜಾತ್ರೆ. ಸೊ ಫೈನಲಿ ನಂಜನಗೂಡು ಎಂಟ್ರಿ ಆದ್ವಿ.
ಹಾ?
ಸಾಕಲ್ವಾ?
ಏನೇ ನಿಮ್ ಹುಡುಗಿ ಕುತ್ಕೋಕೆ? ನಂಗೊಂದ್ ಕೊಡ್ಸ ಅನ್ನೋದು ಬರೀ ಚೇತಕನೊಬ್ನೇ ತಾಣೋನೆ. ನೋಡಿ ಚೇತಕ್ ಹೆಂಗಿದೆ ಅಂತ. ಕವರ್ನಲ್ಲಿ ಹಾಕಿಸ್ಬಿಡಿ ಅಣ್ಣ. ಯಾರಿಗೂ ಅದು ಎರಡು? ನೋಡಿ, ಇನ್ನೂ ಚಿಕ್ಕ ಹುಡುಗ ಆಟ ಸಾಮಾನ್ ತಗೊಂಡು ಆಟ ಆಡಕ್ಕೆ.
ಇದು ನನ್ನ ಕಡೆ ನನಗೆ ಗಿಫ್ಟು.
ಇವನ್ ಕಡೆಯಿಂದ ನನಗೆ ಗಿಫ್ಟು ಗೋಮಾತೆ. ನೆಕ್ಸ್ಟ್ ಚೇತಕ್ಕು.
ಚೇತಕ್ಕು ನಮಗೆ, ನಮ್ಮ ಹುಡುಗಿಗೆ.
ನಿನ್ಗೆ ನಿಮ್ಮ ಹುಡುಗಿಗ? ಅವ್ರ ಊರು ಬಂದಿದ್ಕೆ ಹಸು ಗಿಫ್ಟ್ ಕೊಟ್ಟವನೆ. ಎತ್ಕ ಆಟ ಆಡ ಮಚ್ಚ ನಿಂದೆ ಅದು. ಹುಷಾರ್, ಕೊಂಬೆಲ್ಲ ಮುರ್ದಾಕ್ಬಿಡ. ಹಾ, ಕೊಂಬ್ ಮುರ್ದಾಕ್ತೀಯಾ, ಹುಷಾರು. ಮಾರ್ಕರ್ದೆಲ್ಲ ಬಿಳಿಸ್ಕತಿಯಲ್ಲ.
ಮನೆಗೆ.
ಬಾ ಹೊರಡೋಣ. ಇದು ನಮ್ಮ ಮನೇಲಿ ಇಟ್ಬಿಟ್ಟು ಬನ್ನಿ. ಇನ್ನೂ ದೊಡ್ಡ ಕಿನ್ನು ಅಲ್ಲಿದೆ. ನವೀನ್ ಅಣ್ಣ, ನವೀನ್ ದಚ್ಚು ಅಣ್ಣ, ನಿಮ್ ಚೇತಕ್ ನಿಮ್ಗೆ ಹೆಂಗ ಅನಿಸ್ತೈತೆ?
ಚೇತಕ್ ಸೂಪರ್.
ಯಾರ್ಯಾರು ಕೂರ್ಸ್ಕೋಕೆ?
ನಮ್ಮ ಅತ್ತೆ ಮಗಳು, ನಾನು.
ನಾವು ಇದೀವಿ ಇನ್ನು. ಇವನ್ನ ಹಾಕ ತಿರ್ಗಾಡ್ತಾ ಇದ್ದೀನಿ. Start boat ride.
ಏನ್ ಕಾಯಿ ಕೊಟ್ಟು?
ಸಕ್ಕತ್ತಾಗೈತೆ.
ಸೂಪರ್ ಆಗಿದೆ.
ఈ క్షణం స్వయం వరం ఇవాళ సంబరం. ఈ క్షణం స్వయం వరం ఇవాళ సంబరం. వీడుకోలు లేని తోడు అంది స్వాగతం. ఈ క్షణం స్వయం.
ಸಾಕಿದೆ.
ಕೊಡ ಕೊಡ ಅವ್ರ.
ಇದು ಮಾಡಿದ.
Devil D boss. So finally ಹೂಗೋಸ್ಕರ ಹೊಡೆದಾಡಿ ನಮ್ಗೆ ಕೊನೆಗೆ ಸಿಕ್ಕಿದ್ದು ತೇರ್ದು ಎಳ್ನೀರ್.
ಸ್ವಾಮಿಯವರ ಎಳ್ನೀರು ಇವತ್ತು ತುಂಬಾ ಕೋಟಿ ಜನ್ಮ ಮಾಡಿದೆ ನಾನು.
ಹೂ ಕೇಳಿದ್ಕೆ ನಮ್ಗೆ ಎಳ್ನೀರ್ ಕೊಟ್ಟಾರೆ.
ಕೋಟಿ ಜನ್ಮ ಮಾಡಿದೆ ಇವತ್ತು.
ಸೊ ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇಲ್ಲಿಗೆ ಈ ಬ್ಲಾಗ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಸಿಗೋಣ. ಬಾಯ್.